ನೋಡಿ, ಕ್ವಶನ್ ನಂಬರ್ 20ನ ಇನ್ನೊಂದ್ಸಲ ಸಾಲ್ವ್ ಮಾಡಿಸ್ತಾ ಇದ್ದೀನಿ. 21ನ 2 ಇಂದ ಡಿವೈಡ್ ಮಾಡಬೇಕು. 21ನ 2 ಇಂದ ಡಿವೈಡ್ ಮಾಡಬೇಕು. 21 ಇದೆಯಲ್ಲ, 21 ಆಲ್ಮೋಸ್ಟ್ ಟೇಬಲ್ ಕ್ರಾಸ್ ಆಗ್ಬಿಟ್ಟಿದೆ, ಆಯ್ತಾ? ನೋಡಿ, 21 ಆಲ್ಮೋಸ್ಟ್ ಟೇಬಲ್ ಕ್ರಾಸ್ ಆಗ್ಬಿಟ್ಟಿದೆ. ಟೇಬಲ್ನ ಕ್ರಾಸ್ ಮಾಡ್ಬಿಟ್ಟಿದೆ, ಟೇಬಲ್ ದಾಟಿ ಮುಂದೆ ಹೊರಟೋಗಿದೆ. ಹಾಗೆ ಏನು ಮಾಡಬೇಕು ಅಂದರೆ, ಟೇಬಲ್ ಕ್ರಾಸ್ ಆಗಿದೆ, ಟೇಬಲ್ ದಾಟಿ ಮುಂದೆ ಹೋಗಿದ್ರೆ ಏನು ಮಾಡಬೇಕು ಅಂದರೆ, ಆಗ ಸಿಂಗಲ್ ನಂಬರ್ ತೊಗೊಂಡು ಡಿವೈಡ್ ಮಾಡಬೇಕು. ಸಿಂಗಲ್ ನಂಬರ್ ತೊಗೊಂಡು ಡಿವೈಡ್ ಮಾಡಬೇಕು, ಆಯಿತಾ? ಸಿಂಗಲ್ ನಂಬರ್ ತೊಗೊಳ್ಳಿ, ಸಿಂಗಲ್ ನಂಬರ್ ತೊಗೊಳ್ಳಿ, ಆಯಿತಾ? 2 ಇಲ್ಲಿದೆ, 2 1 ಝಾ 2, 2 1 ಝಾ 2 ಅಂತ ಹಾಕೊಳ್ಳಿ, ಮುಗೀತ ಕತೆ. 2 ಇಂದ 2ನ ಮೈನಸ್ ಮಾಡಿದ್ರೆ 0 ಬಂತು, ಆಯಿತಾ? ಈಗ ನೆಕ್ಸ್ಟ್ ನಂಬರ್ ನೋಡಿ, ಈ ನಂಬರ್ ಇದಕ್ಕಿಂತ ಚಿಕ್ಕ ಇದೆ, ಈ ನಂಬರು ಇದಕ್ಕಿಂತ ಚಿಕ್ಕ ಇದ್ದಾಗ, ಈ ನಂಬರು ಇದಕ್ಕಿಂತ ಚಿಕ್ಕ ಇದ್ದಾಗ ಏನು ಮಾಡಬೇಕು ಅಂದರೆ, ಇಲ್ಲೊಂದು 0 ಹಾಕೋಬೇಕು, ಇದ್ರ ಕೆಳಗಡೆ 1 0 ಹಾಕೊಳ್ಳಿ. ಈ ನಂಬರು ಇದಕ್ಕಿಂತ ಚಿಕ್ಕ ಇದ್ದಾಗ ಇಲ್ಲೊಂದು 0, ಇಲ್ಲೊಂದು 0 ಹಾಕೊಳ್ಳಿ. ಈಗ 1ರಿಂದ 0ನ ಮೈನಸ್ ಮಾಡಿದ್ರೆ ಏನು ಬರುತ್ತೆ? 1 ಬರುತ್ತೆ. ಇಷ್ಟೇ.